ओ रहनुमा मेरे रहनुमा, ओ तेरे नाम सा।
ಓ ಸೋಯಿಲ್ ಬೈ ಬಂದಾರ ಬಾಡಕ ಇವತ್ತ. ಜಗಳ ಆಟೋದಾಗ ಜಗಳ ಆಡಕತ್ತಾರ ನೋಡ ರೋಡ್ದಾಗ.
कौन है ये लोग? कहां से आते हैं ये?
ಓ ರಾಘು ಬೈ.
हम्म, दे, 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 देख तो कैसे शर्मा रहा।
ಅತ್ತೆ What's up guys, welcome back to the my new vlog. ಎಲ್ಲರೂ ಚಾಯ್ ನಾಷ್ಟ ಎಲ್ಲ ಕುಡಿದ್ರಿ, ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ, ಎಡಿಟಿಂಗ್ ಬಿ ಮುಗಿದ್ದು ಅಪ್ಲೋಡ್ ಬಿ ಆಯ್ತು ನೋಡ್ರಿ. ಎಲ್ಲರಿಗೆ ಸ್ಟೇಷನ್ ಮೇಲೆ ಸಿಗಾಕತ್ತೀನಿ ಬೈ. ಸೊಹಿಲ್ ಬರಕತ್ತಾನ ಬೆಂಗಳೂರಿನಿಂದ, ತುಮಕೂರಿನಿಂದ ಬರಕತ್ತಾನ. ಅವ ಕಾಲ್ ಮಾಡಿದ ಏಳು ಗಂಟೆ ಹಂಗೆ, ಬರಕತ್ತೀನಿ ರಾಯಚೂರಾಗಿದ್ದೀನಿ ಜಲ್ದಿ ಬಾ ಅಂತಂದ. ನಾನೇಂದಲೆ ಬಾಡಕ ಅವಾಗನ ಹೇಳ್ಬೇಕಿಲ್ಲ, ರಾತ್ರಿಗೆ ಫೋನ್ ಹಚ್ಚಿದಾಗ ಬರಕತ್ತಿಲ್ಲ ಅಂತ ಹೇಳಕ್ ಬರ್ಲೇ ನಂದ. ಇಲ್ಲ ಸುಮ್ಮ ಅಂದಿಲ್ಲ ನಾನೇ ಅಂತಂದ. ಬರಕತ್ತಾನ ಅವ್ನಿಗೆ ಮತ್ತೆ ಯಾರನ್ನ ಸ್ಟೇಷನ್ದಾಗ ಯಾರನ್ನ ಹಿಡ್ಕೊಂಡು ಹೋಂಗಾರ, ನಾವೇ ಹಿಡಿ ನಾವೇ ಕರ್ಕೊಂಡು ಮೆತ್ಕೊಂಡು ಅವು ಬರ್ತಕ್ಕ ಸ್ವಲ್ಪ ಹೊತ್ತು ವೇಟ್ ಮಾಡಮ್. ಟ್ರೈನ್ ರಾಯಚೂರಾಗಿತ್ತು ಅವಾಗ ಒಂದು ಅರ್ಧ ತಾಸಿಂದ. ಇವಾಗ ಎಲ್ಲಿ ಅದ ಎಲ್ಲಿ ಇಲ್ಲೇನು ನೋಡಮ್ ಬೈ, ವೇಟ್ ಮಾಡಮ್. ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಇದ್ದೀರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ವಲ್ಪ ಸಿಗೋಣ ಸ್ವಲ್ಪ ಹೊತ್ತು ಸಿಕ್
A few moments later.
ಒಂದು ತಾಸು ಆಯ್ತು ರೀ ಇನ್ನೂ ಕುಂತು, ಯಾರು ಗಾಡಿ ಇಲ್ಲ ಏನಿಲ್ಲ, ಟ್ರೈನ್ ಇನ್ನೂ ಬಂದಿಲ್ಲ. ಕುಂತ್ ಕುಂತ್ ಬೇಸರ ಬರಕತ್ತದ. ಇನ್ಸ್ಟಾ ರೀಲ್ಸ್ ನೋಡಿ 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 ಬೇಸರ ಅಂದ್ರೆ ಬೇಸರ ಆಕತ್ತದ. ಇಲ್ಲಿ ನೋಡ್ರಿ ಈಗ ಸ್ಟೇಷನ್ ಮೇಲೆ ಕುಂತೀವಿ. ಎಂಟು ಗಂಟೆ ಏಳುವರೆಗೆ ಎದ್ದು ಬಿಟ್ನಲ್ಲ, ಅದಕ್ಕೆ ನಿದ್ದೆ ಭಾಳ ಬರಕತ್ತದ ಇವತ್ತು. ಇವತ್ತಂದ್ರೆ ನಿದ್ದೆ ಭಾಳ ಬರಕತ್ತದ. ಸೊಯ್ಲಿ ಕರ್ಕೊಂಡು ಹೋಗ್ಬೇಕು, ಸೊಯ್ಲಿ ಕರ್ಕೊಂಡು ಹೋದ್ಮೇಲೆ ಮನೆಗೆ ಹೋಗ್ಬೇಕು. ಮನೆಗೆ ಹೋಗೋಣ, ಮನೆಗೆ ಸ್ವಲ್ಪ ಕಲರ್ ಹೊಡ್ಸ್ಬೇಕು. ಕಲರ್ ಹೊಡ್ಸಿದ್ಮೇಲೆ ಈಗ ಮತ್ತೆ ಗಿರಣಿಗೆ ಹೋಗ್ಬೇಕು, ಹಿಟ್ಟು ಬೀಸ್ಬೇಕು. ಜಗ್ಗಿ ಕೆಲಸ ಇವತ್ತ ಬೈ. ನೋಡ್ತೀರಿ ನೀವೆಲ್ಲ ಕೆಲಸ ಮಾಡೋದು. ನಾವು ಬಿ ಟ್ರೈ ಮಾಡೋ ಮನೆಗೆ ಪೇಂಟ್ ಹೊಡ್ಯೋದು. ನಡ್ರಿ ಬೈ, ಸೋಯಿಲ್ ಬರ್ತಕ್ ವೇಟ್ ಮಾಡಮ್. ಇನ್ನೂ ಸ್ವಲ್ಪ ಕೂಡ ಇಷ್ಟೊತ್ತು ಕುಂತೀವಿ ಅಂತ ಇನ್ನೂ ಸ್ವಲ್ಪ ಕುಂತ್ರೆ ಹೆಂಗ? ಸಿಗಂ ಬೈ ಸ್ವಲ್ಪ ಹೊತ್ತರದಾಗ, ಒಂದು ಸೆಕೆಂಡ್ದಾಗ ಸಿಗ್ತೀನಿ ನಿಮ್ಗೆಲ್ಲರಿಗೆ. ಸೋಯಿಲ್ ಬರೋಣ.
ओ रहनुमा मेरे रहनुमा, ओ तेरे नाम सा अब कोई भी लफ्ज नहीं।
ನಾ ಬಿ ಮಾಡ್ಕೊಂಡಿವಿ ಅಲ್ಲಿ ಸೋಯಿಲಿ ಕರ್ಕೊಂಬರೋ ಟೈಮಿಗೆ ನಾ ವೀಡಿಯೋ ಮಾಡೋದು ಮರ್ತೋದೆ. ಅವ ಬಂದ್ನಲ್ಲ, ಅದಕ್ಕೆ ಸಡನ್ ಅಂತ ಮರ್ತೇ ಬಿಟ್ಟೆ. ಸ್ನಾನ ಏನೋ ಮಾಡಿದ್ವಿ. ಇವಾಗ ನಾಡ್ದೆ ಜಸ್ಟ್ ಇವಾಗ ಮನೆ ಊಟ ಮಾಡಿದ್ವಿ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಭಾರಿ ಹೇಳಿದ್ನಲ್ಲ ಆರ್ಥಿಕ ಶುಭಾಶಯಗಳು ಅಂತ. ನಡ್ರಿ ಬೈ, ಬಿಸಿಲನ್ ಬಿಸಿಲದ. ಸೊ ಇಲ್ಲಿಗೆ ತೋರಿಸ್ತೀನಿ, ರೀಲ್ಸ್ ಗೀಲ್ಸ್ ಮಾಡಮು. ಇವತ್ತು ಹಬ್ಬದ ಮಸ್ತ್ ಮನೆ ಹೋಳಿಗೆ ಮಾಡಿರ್ತಾರೆ, ಅದೇ ಉಣ್ರಿ ಎಲ್ಲರೂ ಕಲ್ತ. ಅದೇ ಬಿಟ್ರೆ ಮತ್ತೇನು ಮಾಡಬೇಡ್ರಿ. ಮಸ್ತ್ ಹೋಳ್ಗೆ ಬೇವು ಮಸ್ತ್ ಮಾಡಿರ್ತಾರೆ, ಕುಡಿಬೇಕು, ಮಸ್ತ್ ಇರ್ಬೇಕು.
ನಡ್ರಿ ಬೈ, ಬಿಸಿಲು ಭಾಳ ಅದ ಮುಂದ. ನಮ್ದು ಸೋಯಿಲ್ ಬೈ ಬಂದಾರ ಮಾಡಕೋ ಇವತ್ತ. ಜಗಳ ಆಟೋದಾಗ ಜಗಳ ಆಡಕತ್ತಾರ ನೋಡ ಅವ್ರು ಹೊಡ್ದಾರ. ಇವಾಗ ನಾವು ರಾಘವಣ್ಣ ಬಲ್ಲಿ ಹೊಂಟೇವಿ. ಈ ಕಡೆ ತಗೋ. ಗಾಳಿ ಭಾಳ ಡೇಂಜರ್ ಬೀಸಕತ್ತ ಮುಂದ, ಫುಲ್ ಭಾಳ ಡೇಂಜರ್. ರಾಘವಣ್ಣಲ್ಲಿ ಇದ್ರೆ ಚಲೋ ಆಗ್ತದೆ. ರಾಘವಣ್ಣನವ್ರ ಮನ್ಯಾಗ ಬಂದಿವಿ. ಹೋ ರಾಘು ಬಾಯ್ ಅಣ್ಣ ನೋಡ್ರಿ ಈಗ ಮನಿ ಮೇಲೆ. ಓ ರಾಘು ಅಣ್ಣ ಬಾ. ರಾಘವಣ್ಣನವ್ರ ಮನೆಯಲ್ಲಿ ಬಂದ್ವಿ. ಎಲ್ಲಿಲ್ಲ ಡಾ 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 ಅಣ್ಣ ಸಾಂಗ್ ಆಗ್ಬೇಕು ಏನು ಅಣ್ಣ ಶಾಲೆ ಯಪ್ಪೋ.
हम्म दे, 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 देख तो कैसे शर्मा रहा।
ರಾಘು ಬಾಯ್ ಅತ್ತೆ ಅಣ್ಣ ಬಂದ ನಡ್ರಿ. ಅಣ್ಣ ಬಂದು ಇವತ್ತು ಮೀಟಿಂಗ್ ಅದ, ಮೀಟಿಂಗ್ ಬಂದು ಮಾತಾಡ. ಅಣ್ಣನವ್ರ ಮನೆಗೆ ಬಂದು ರಾಘವಣ್ಣ ರಾಘವಣ್ಣ ಫುಲ್ ಫೀಲಿಂಗ್ದಾಗ ಅಣ್ಣ. ಇನ್ಸ್ಟಾ ಐಡಿ ತೋರಿಸ್ಬಾರ್ದು ಮತ್ತೆ ಇನ್ಸ್ಟಾ ಐಡಿ ತೋರಿಸ್. ಬಾಬಿ ಬಾಬಿನ್ ಕೂಡ ಚಾಟ್ ಅಣ್ಣ. ಅಣ್ಣ ಲವ್ ಬಾಯ್ ಅಣ್ಣ ಹೀರೋ ಕಾಣ್ತಾನಂದೆ. ಆಕಿನ ಹೆಸರು ಎತ್ತಿರಿ ಸಾಕ. ಇಲ್ಲಿ ನೋಡ್ಗ ಹೆಂಗ್ ನಾಕ್ತೀವ ನೀನು.
Thanks. Love you forever.
ನಗಿರ್ಬೇಕು by, ಸತ್ತಾಗ ಏನು ಬರಲ್ಲ.
ಏ ಬಾರಿಂದು ಈ ಮಾತು ಬಾರಿಂದು ಬಾರ ಬೈ, ಏನ್ ಬರ್ಲಾ ಸತ್ತಾಗ ಬರ್ತಾವಣ ಎಲ್ಲಿ ಬರ್ತಾವ
कौन है ये लोग? कहां से आते हैं ये?
ಹೋಗ್ ನಡ್ರಿ ಅಣ್ಣ, ನಡ್ರಿ ಬಾಯ್. ನಿನಗೆ ಬ್ಯಾಡ ಬಿಟ್ಟದ ಏನದ ಮಾರಿನ ಗಡಿಗೆ ಆಗ್ಯದ ಬ್ಯಾಡ ಬಿಟ್ಟು ಏನಪ್ಪ. ನಡ್ರಿ ಬೈ, ನಮ್ ನಮ್ ಗಾಡಿ ತಗೊಂಬ ನಾವು ನಡೆ ಹೊರಗೆ ನಡ್ರಿ ಬಾಸಲ್ಲಿ ನಡಿ. ಎಲ್ಲರಿಗೆ ರಾತ್ರಿನೇ ಸಿಕ್ಕೆ ಬೈ. ಮನೆ ಕೆಲಸ ಮಾಡಿ ಪೇಂಟ್ ವಿಂಟ್ ಕೆಲ್ಸದವ್ರು ಬರಲಿಲ್ಲ, ಪೇಂಟ್ ನಾವೇ ಹೊಡೆದ್ವಿ. ಇಲ್ಲಿ ನೋಡ್ರಿ ಸ್ನಾನ ಮಾಡಿದೆ ಇವಾಗ ಜಸ್ಟ್ ಸ್ನಾನ ಮಾಡಿ ಚಾಯ್ ಕುಡಿಬೇಕಂತ ಅನ್ಸಕತ್ತದ. ಹೊರಗೆ ಹೋಗಮ್ ಚಾ ಕುಡಿಯಾಕ. ರಾತ್ರಿ ಸಿಕ್ಕೇ ಇಲ್ಲ. ಏನಂತೀನಿ ಮಸ್ತ್ ಅಂದ್ರೆ ಇಷ್ಟು ಡೇಂಜರ್ ಆಕತ್ತಲ್ಲ ಬೈ, ಜಗ್ಗಿ ಡೇಂಜರ್ ಹಸ್ವಾಕತ್ತ. ಸ್ಕೂಟಿ ತೊಗೊಂಡ್ವಿ, ಅಣ್ಣನ ಸ್ಕೂಟಿ ತೊಗೊಂಡು ನಡೆದೀವಿ ಚಾ ಕುಡಿಯಾಕ. ನಡ್ರಿ ಹೋಗಮ್ ಬಜಾರ್ದಾಗ ಸ್ವಲ್ಪ ತಿರ್ಗಾಡಮ್. ಮುಂಜಾನೆ ತಿರ್ಗಾಡೇ ಇಲ್ಲ ಹೋಗಿ, ಅವಾಗ ಹೋಗಿ ಬಂದೀವಿ. ಅವಾಗ್ಲಿಂದ ಎಲ್ಲಿ ಹೊರಗಿಲ್ಲ ಒಳಗಿಲ್ಲ, ಕೆಲಸ ಕೆಲಸ ಕೆಲಸ. ಕಣ್ಣೆಲ್ಲ ಕೆಂಪು ನೋಡ್ರಿ ಈಗ, ಕಣ್ಣೆಲ್ಲ ಕೆಂಪು. ನಡ್ರಿ ಬೈ ಮುಂದೆ ಹೋಗ್ ಸಿಗಮ್ ನಿಮ್ಗೆಲ್ಲರಿಗೆ. ಹಾಂ ಹಿಂಗೆ ಹೋಗಮ್ ನಡ್ರಿ. ಸ್ಟಾರ್ಟ್ ಮಾಡೋಣ ಗಾಡಿ. ಮುಂದೆ ಹೊಂಟ್ರ ಹುಡುಗರು. ಒಂದೇ ಕೈನಿಂದ ಗಾಡಿ, ಇನ್ನೊಂದು ಕೈನಿಂದ ಸ್ಟೇರಿಂಗ್ ಹಿಡ್ದು ಹಿಡ್ದು ಕುಡಿಯಾಕ ಹೊಂಟಿವಿ ಒಳಗ. ನಡ್ರಿ ಒಳಗೆ ಸಿಗಮ್. ಒಂದೆರಡು ಸಿನಿಮೆಟಿಕ್ ಶಾರ್ಟ್ ತೊಗೊಂಡ್ ನಡ್ರಿ ಬೈ.
ಈಗ ತಂದು ಮನೆಗೆ ಹಚ್ಚಿದೀವಿ. ಇಲ್ಲಿ ನೋಡ್ರಿ, ತೊಗೊಂಬ ಚಾವಿ ಚಾವಿ ತಗೋ ನಡೆಯಮ್ಮ. ಬ್ಲಾಗ್ ಎಡಿಟಿಂಗ್ ಮಾಡಮ್ ನಡ್ರಿ. ಎಡಿಟಿಂಗ್ ಮಾಡ್ಬೇಕಲ್ಲ, ನಡ್ರಿ ಮನೆ ಒಳಗೆ ಸಿಗ್ತೀವಿ ನಿಮ್ಗೆಲ್ಲರಿಗೆ. ರಾತ್ರಿ ಸಿಕ್ಕಿ ಊಟ ಮಾಡಿದೆ, ಮಸ್ತ್ ಊಟ ಮಾಡಿ ಮಕ್ಕೋಬೇಕು. ವೀಡಿಯೋ ಎಡಿಟಿಂಗ್ ಮಾಡ್ಬೇಕು, ಎಡಿಟಿಂಗ್ ಮಾಡಿ ಬ್ಲಾಗ್ ಅಪ್ಲೋಡ್ ಮಾಡಬೇಕು. ಮುಂಜಾನೆ ಬರ್ತಾ ಇಲ್ಲ ನೋಡ್ರಿ. ಯಾರು ನಮ್ಮ ಚಾನಲ್ಗೆ ಹೊಸದಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡ್ತೀರಿ ಮತ್ತು ನೆಕ್ಸ್ಟ್ ಬ್ಲಾಗ್ದಾಗ.